ಹಲೋ, ನಮಸ್ತೆ ಎಲ್ಲರಿಗೂ. ನೀವು ಈ ವಿಡಿಯೋದಲ್ಲಿ ನೋಡ್ತಿರ್ಬೋದು ಏನಿದು ಅರ್ಶಿನ ಕುಂಕುಮ ಈ ರೀತಿ ಇಟ್ಟಿದ್ದಾರೆ ಅಂತ. ಹೌದು, ನಮ್ಮ ಊರಲ್ಲಿ ಒಂದು ವಿಶಿಷ್ಟವಾದಂತಹ ಪದ್ಧತಿ ಇದೆ. ಅದೇನೆಂದರೆ ಮಡಕೆ ಸಾಂಬಾರು ಮಾಡುವಂಥದ್ದು ಅಂತ. ನಾವಿಲ್ಲಿ ತುಂಬ ಮಡಿಯಿಂದ ಈ ಸಾಂಬಾರನ್ನ ಮಾಡ್ತಾಯಿದ್ದೀವಿ. ಇಲ್ಲಿ ನಾವು ಅವರೆಕಾಳನ್ನು ಫಸ್ಟು ಕೂಗಿಸ್ಕೊಳ್ತಾ ಇದ್ದೀವಿ ಕುಕ್ಕರಿಗೆ ಹಾಕಿ. ಯಾಕೆ ಅಂತಂದರೆ ಆ ಕಾಳು ಬೇಗ ಬೇಯೋದಿಲ್ಲ, ಅದರಿಂದ ನಾವು ಅವರೆಕಾಳನ್ನು ಸಪ್ರೇಟಾಗಿ ಕೂಗಿಸ್ಕೊಳ್ತಾ ಇದ್ದೀವಿ. ಈ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ಯಾಕೆ ಅಂತಂದರೆ ಇದಕ್ಕೆ ನಾವು ಎಷ್ಟೊಂದು ತರಕಾರಿಗಳನ್ನ ನಾವಿಲ್ಲಿ ಆ್ಯಡ್ ಮಾಡ್ತೀವಿ ಮತ್ತು ಕಾಳುಗಳನ್ನ ಕೂಡ ಆ್ಯಡ್ ಮಾಡ್ತೀವಿ. ಇದು ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಮಾಡುವಂಥ ಸಾಂಬಾರು. ಇದಕ್ಕೆ ಯಾವುದೇ ರೀತಿಯಾದಂತಹ ಮಾಡರ್ನ್ ಟಚ್ ಆಗಲಿ ಆ ಥರ ಯಾವುದೂ ಇಲ್ಲ. ಇಲ್ಲಿ ನಾವು ತರಕಾರಿಗಳನ್ನ ತೊಗೊಂಡಿದ್ದೀವಿ. ಆಲೂಗೆಡ್ಡೆ, ಬೀನ್ಸ್, ಕ್ಯಾರೆಟು, ನವಿಲುಕೋಸು ಮತ್ತು ಬದನೆಕಾಯಿ ಇವೆಲ್ಲವನ್ನು ತೊಗೊಂಡಿದ್ದೀವಿ. ಇವೆಲ್ಲವನ್ನು ಹಾಕಿ ಸಾಂಬಾರು ಮಾಡಿದ್ರೆ ಅದರ ರುಚಿನೇ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇದು ಒಂಥರ ಡಿಫ್ರೆಂಟಾಗಿರುವಂತಹ ಸಾಂಬಾರು. ಇಲ್ಲಿ ನಾವು ಹಾಗೆ ಕಾಯಿ ಹೋಳನ್ನು ಕೂಡ ತೊಗೊಂಡಿದ್ದೀವಿ, ನೋಡ್ತಿರ್ಬೋದು ಇಲ್ಲಿ. ಜೊತೆಗೆ ಟೊಮೊಟೊ ಮತ್ತು ಹಚ್ಚಿಟ್ಕೊಂಡಂತಹ ಈರುಳ್ಳಿ, ಕಾಯಿ ತುರಿ ಎಲ್ಲವನ್ನು ನಾವಿಲ್ಲಿ ತೆಗೆದುಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ನಾವು ವರ್ಷಕ್ಕೆ ಒಂದು ಸಾರಿ ಅಥವಾ ಎರಡು ಸಾರಿ ಸಾಂಬಾರನ್ನ ಮಾಡ್ತೀವಿ. ಇದ್ರ ಜೊತೆಗೆ ನಾವು ತಗಣಿ ಕಾಳನ್ನು ಕೂಡ ತೊಗೊಂಡಿದ್ದೀವಿ. ಆವಾಗಲೇ ನಾವು ಅವರೆಕಾಳನ್ನು ಬೇಯಿಸ್ಕೊಳ್ಳೋದಕ್ಕೆ ಅಂತ ಹಾಕ್ಕೊಂಡಿದ್ದೀವಿ. ಈಗ ಅವರೆಕಾಳೆಲ್ಲ ಬೆಂದಾಗಿದೆ. ಇವಾಗ ತಗಣಿ ಕಾಳನ್ನು ಕೂಡ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀವಿ. ತಗಣಿ ಕಾಳನ್ನು ಅವರೆಕಾಳು ಬೆಂದಮೇಲೆ ಹಾಕ್ಕೊಳ್ತಾ ಇದ್ದೀವಿ, ಯಾಕೆಂದರೆ ಇದು ಬೇಗ ಬೆಂದ್ಬಿಡುತ್ತೆ ಅಂತ. ನಾವು ಹಾಗೆ ಸಾಂಬಾರಿಗೆ ಮಸಾಲೆಯನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ಹಚ್ಚಿಟ್ಟಿರುವಂತಹ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಅದಾದ ನಂತರ ನಾವು ಇದಕ್ಕೆ ಜಾಸ್ತಿ ಕಾಯನ್ನು ಕೂಡ ನಾವು ಬಳಸೋದಿಲ್ಲ. ಸ್ವಲ್ಪ ಒಂದು ಅರ್ಧ ಹೋಳಷ್ಟು ಕಾಯಿ ತುರಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಇನ್ನು ಮಿಕ್ಕಿದ ಹಾಗೆ ಸಾಂಬಾರಿಗೆ ಹಾಕ್ತೀವಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ನಮ್ಮ ಹಳ್ಳಿ ಕಡೆ ಹೇಗೆ ಅಂತಂದರೆ ಜಾಸ್ತಿ ಮಸಾಲೆಯನ್ನು ಬಳಸೋದಿಲ್ಲ. ಆದಷ್ಟು ಎಷ್ಟು ಸಿಂಪಲಾಗಿ ಇರುವಂತಹ ಪದಾರ್ಥಗಳಲ್ಲಿ ಮಾಡೋಕ್ಕಾಗುತ್ತೋ ಅದರಲ್ಲೇ ರುಚಿಯಾಗಿ ಸಾಂಬಾರನ್ನು ಮಾಡುವಂಥದ್ದೇ ನಮ್ಮ ಹಳ್ಳಿಯ ವೈಶಿಷ್ಟ್ಯತೆ ಅಂತ ಹೇಳ್ಬೋದು. ಈಗ ಹಚ್ಚಿಟ್ಕೊಂಡಿರುವಂತಹ ತರಕಾರಿಗಳನ್ನೆಲ್ಲ ಇನ್ನೊಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀವಿ. ನೀಟಾಗಿ ತೊಳೆದು ಹಾಕ್ಕೊಳ್ತಿರ್ಬೋದು. ಅಂದಾಗೆ ಇವತ್ತು ಕುಕ್ಕಿಂಗ್ ಮಾಡ್ತಿರೋದು ನಾನಲ್ಲ, ನಮ್ಮ ಅವ್ವ ಮಾಡ್ತಿರೋದು. ಅವರಂತೂ ಈ ಸಾಂಬಾರನ್ನ ತುಂಬ ಚೆನ್ನಾಗಿ ಮಾಡ್ತಾರೆ ಆ್ಯಂಡ್ ಸಕ್ಕತ್ತಾಗಿ ಮಾಡ್ತಾರೆ ಆ್ಯಂಡ್ ಟೇಸ್ಟ್ ಕೂಡ ಹಾಗೆ ಇರುತ್ತೆ. ಒಬ್ಬೊಬ್ಬರು ಕೈಯಲ್ಲಿ ಬರುವಂಥ ರುಚಿ ನಾವು ಹೇಗೆ ಮಾಡಿದ್ರೂ ಬರೋದೇ ಇಲ್ಲ. ಸೊ ಇವಾಗ ಹಚ್ಚಿಟ್ಕೊಂಡಿರುವಂತಹ ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀವಿ. ಹಳ್ಳಿಯಲ್ಲೂ ಕೂಡ ಬದಲಾವಣೆ ಬಂದಿದೆ ಅಂತ ಹೇಳ್ಬೋದು. ಮೊದಲೆಲ್ಲ ಒಲೆಯಲ್ಲಿ ಮಡಕೆ ಇಟ್ಟು ಮಾಡ್ತಿದ್ರು. ಇವಾಗ ಕುಕ್ಕರು ಮತ್ತು ಗ್ಯಾಸ್ ಸ್ಟವ್ ಬಂದಿರೋದ್ರಿಂದ ಸ್ವಲ್ಪ ಬೇಗ ಅಡುಗೆ ಮಾಡ್ಬೋದು, ಬಟ್ ರುಚಿ ಹಾಗೆ ಇರುತ್ತೆ, ಏನೂ ಬದಲಾವಣೆ ಇಲ್ಲ ಅಂತ ಅಂದ್ಕೊಳ್ತೀನಿ. ಇವಾಗ ನಾವು ಹಚ್ಚಿಟ್ಕೊಂಡಿರುವಂತಹ ಬದನೆಕಾಯಿನ ಕೂಡ ಹಾಕ್ಕೊಳ್ತಾ ಇದ್ದೀವಿ.
ನೋಡಿ, ಈ ರೀತಿಯಾದಂತಹ ಎಷ್ಟು ವೆರೈಟೀಸ್ ಆಫ್ ತರಕಾರಿ ಇರ್ಬೋದು, ಮತ್ತು ಈರುಳ್ಳಿ, ಕಾಳುಗಳು, ಟೊಮೊಟೊ ಇದೆಲ್ಲ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ನನಗಂತೂ ಇದು ಆಲ್ಮೋಸ್ಟ್ ಯಾವಾಗಲೂ ಫೇವ್ರೇಟು. ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮವ್ವ ಕೂಡ. ಇವಾಗ ಆಲೂಗೆಡ್ಡೆ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಸೇರಿಸ್ಕೊಂಡು ಜಾಸ್ತಿ ನೀರನ್ನು ಹಾಕ್ಕೊಳ್ಬೇಡಿ, ಸ್ವಲ್ಪ ಕಡಿಮೆ ನೀರನ್ನೇ ಹಾಕ್ಕೊಂಡು ಒಂದು 3ರಿಂದ 4 ವಿಷಲ್ ನಾವು ಕೂಗಿಸ್ಕೊಳ್ಬೇಕಾಗತ್ತೆ. ಇಲ್ಲಿ ಕಾಯಿಸಿ ಇಟ್ಕೊಂಡಿರುವಂತಹ ಬಿಸಿ ನೀರನ್ನೇ ಹಾಕ್ತಾ ಇದ್ದೀವಿ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಾವು ರುಬ್ಬಿ ಇಟ್ಕೊಂಡಿರುವಂತಹ ಮಸಾಲೆಯನ್ನು ಇಲ್ಲಿ ಕಾಳುಗಳ ಜೊತೆ ಸೇರಿಸ್ಕೊಂಡಿದ್ದೀವಿ. ಚೆನ್ನಾಗಿ ಇದನ್ನು ಕುದಿಯೋದಕ್ಕೆ ಬಿಡೋಣ, ಹಸಿ ವಾಸನೆ ಹೋಗೋವರೆಗೂ. ಸೊ ಇದು ಈ ಕಡೆ ಕುದೀತಾ ಇರುತ್ತೆ. ನಾವು ಇಲ್ಲಿ ತೊಗೊಂಡಿರುವಂತಹ ತರಕಾರಿ ವಿಷಲ್ ಕೂಗ ಆಗಿದೆ. ಸೊ ನೋಡ್ತಿರ್ಬೋದು, ಎಲ್ಲ ನೀಟಾಗಿ ಬೆಂದಿರುತ್ತೆ. ಈಗ ಇದನ್ನು ಓಪನ್ ಮಾಡಿ ನಾವು ಆವಾಗಲೇ ಕುದಿಸ್ಕೊಳ್ತಾ ಇದ್ವಲ್ಲ ಆ ಮಸಾಲೆಗೆ ತರಕಾರಿಗಳನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಆ್ಯಡ್ ಮಾಡ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಜೊತೆಗೆ ನಾವು ಉಪ್ಪು ಸಪ್ಪೆ ಕೂಡ ನೋಡ್ಕೊಳ್ಬೇಕಾಗತ್ತೆ. ನಾವು ಕಾಳುಗಳನ್ನ ಬೇಯಿಸ್ಬೇಕಾದ್ರೆ, ತರಕಾರಿನ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿರ್ತೀವಿ. ಇನ್ನು ನಮಗೆ ಬೇಕು ಅಂತಂದರೆ ಸೇರಿಸ್ಕೊಳ್ಬೇಕಾಗತ್ತೆ. ಇಲ್ಲಿ ನಾವು ರುಚಿ ನೋಡಿ ಸೇರಿಸ್ಕೊಳಕ್ಕಾಗಲ್ಲ, ಒಂದು ಅಳತೆಯಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ನಾವು ಮಾಡಿರುವಂಥ ಸಾಂಬಾರನ್ನ ದೇವರಿಗೆ ಅರ್ಪಿಸಿ ಆದಮೇಲೆ ನಾವು ರುಚಿ ನೋಡೋದು. ಹಾಗಾಗಿ ಒಂದು ಅಂದಾಜು ಮೇಲೆ ಹಾಕ್ಕೊಳ್ಬೇಕು. ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀವಿ. ನಾವು ಬೆಳ್ಳುಳ್ಳಿಯನ್ನು ಯೂಸ್ ಮಾಡಲ್ಲ. ಎಣ್ಣೆ ಮತ್ತು ಸಾಸಿವೆ, ಈರುಳ್ಳಿ, ಕರಿಬೇವಿನ ಸೊಪ್ಪನ್ನ ಹಾಕಿ ಇಲ್ಲಿ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀವಿ. ಒಗ್ಗರಣೆ ಹಾಕಿದ ತಕ್ಷಣ ಸಾಂಬಾರು ರೆಡಿ ಆಗಿಬಿಡುತ್ತೆ ಆ್ಯಂಡ್ ಸಖತ್ತಾಗಿರುತ್ತೆ. ಸೊ ನೋಡಿ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ, ಅಫ್ಕೋರ್ಸ್ ಇದು ಮಾಡೋದಕ್ಕೆ ತುಂಬ ಟೈಮ್ ತಗೊಳುತ್ತೆ, ಆದರೆ ಇದು ನಾನು ಯಾಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಂತಂದರೆ, ಇದು ಒಂದು ನಮ್ಮ ಊರಿನ ಪದ್ಧತಿಯನ್ನು ನಾನು ವಿಡಿಯೋ ಮೂಲಕ ನಿಮ್ಗಳಿಗೆ ತೋರಿಸ್ಕೊಡ್ತಾ ಇದ್ದೀನಿ. ಸಾಂಬಾರಿನ ಮಹತ್ವ ಏನಂತಂದರೆ, ಇದು ಪ್ರೋಟೀನ್ ಕೂಡ ಇರುತ್ತೆ, ಇದು ಫೈಬರ್ ಕೂಡ ಇರುತ್ತೆ, ಎಲ್ಲ ರೀತಿಯಾದಂತಹ ಒಂದು ಪೋಷಕಾಂಶ ಇದರಲ್ಲಿ ಇರುತ್ತೆ. ಇದನ್ನು ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಆ್ಯಂಡ್ ನಾವು ಮಾಡಿ ಒಬ್ಬರೇ ತಿನ್ನೋದಿಲ್ಲ, ಇನ್ನು ಅಕ್ಕಪಕ್ಕ ಒಂದಷ್ಟು ಜನಗಳಿಗೆ ನಾವು ಮನೆಗೆ ಊಟಕ್ಕೂ ಕೂಡ ಕರಿತೀವಿ. ಸೊ ನೋಡ್ತಿರ್ಬೋದು, ಇವಾಗ ಅದೆಲ್ಲ ಹಾಕಿಸಿ ಕೂಗ್ಸಿದ್ವಿ. ಇವಾಗ ವಿಷಲ್ ತೆಗಿತಾ ಇದ್ದಾರೆ. ಸೊ ಮಡಕೆ ಸಾಂಬಾರು ರೆಡಿ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮೂರಲ್ಲಿ ಒಂದು ವಿಶಿಷ್ಟವಾದಂತಹ ಸಾಂಬಾರು ಒಂದು ಪದ್ಧತಿಯ ರೂಪದಲ್ಲಿ ಮಾಡಿ ಒಂದು 4, 5, 6 ಜನಗಳಿಗೆ ಊಟಕ್ಕೆ ಕರೆದು ಕೊಡ್ತಾರೆ. ಅದರಲ್ಲಿ ಸಿಗುವಂತಹ ಖುಷಿನೇ ಬೇರೆ ಅಂತ ಹೇಳ್ಬೋದು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತಂದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆಯೇ ನಿಮ್ಮ ಊರಿನಲ್ಲಿ ಯಾವುದಾದರೂ ಈ ರೀತಿಯಾದಂತಹ ಡಿಫ್ರೆಂಟ್ ಆಗಿರುವಂತಹ ಸಾಂಬಾರು ರೆಸಿಪಿ ಇದ್ದರೆ ನನಗೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸರ್ಚ್ ಮಾಡಿ ನಾನು ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಒಗ್ಗರಣೆ ಕೂಡ ಹಾಕಿ ಆಯಿತು. ಸಾಂಬಾರು ಗಮನ ಮೂಗಿಗೆ ಬರ್ತಿಲ್ಲ ಅಂತಂದ್ರೂ ಮಾಡಿರೋ ರೀತಿಯಲ್ಲಿ ಸಾಂಬಾರು ಚೆನ್ನಾಗಿದೆ ಅಂತ ಗೊತ್ತಾಗ್ತಿದೆ. So thank you for watching friends. ಮತ್ತೆ ಸಿಗೋಣ ಹೊಸ ವಿಡಿಯೋಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆಲ್, ಬಾಯ್.